Hi friends, welcome to my channel. ಎಲ್ಲರಿಗೂ BHEEMANA AMAVASYA ಶುಭಾಶಯಗಳು ಫ್ರೆಂಡ್ಸ್. ಇವತ್ತು BHEEMANA AMAVASYA ಇತ್ತಲ್ಲ, ಮನೆಯಲ್ಲಿ ಪೂಜೆ ಎಲ್ಲ ಮಾಡಿಬಿಟ್ಟು ಬೆಳಗ್ಗೆನೇ ಹೋದರೆ ಲೇಟಾಗುತ್ತೆ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಸಾಯಂಕಾಲ ಹೋಗೋಣ ಅಂದ್ಬಿಟ್ಟು ನಾವು ಸಾಯಂಕಾಲ ಹೊರಟ್ವಿ ಒಂದು 4:30ಗೆ. ದೇವಸ್ಥಾನ ಬಂದ್ಬಿಟ್ಟು ಬನಶಂಕರಿ ದೇವಸ್ಥಾನಕ್ಕೆ ಹೋಗೋಣ ಅಂತ. ನಮ್ಮದೇ ಆಟೋ ಇದೆ, ಆಟೋದಲ್ಲಿ ಹೋಗಿ ಅಲ್ಲಿ ಇಳಿಸ್ಬಿಟ್ಟು ಅವರು ಆಟೋ ನಿಲ್ಸೋಕೆ ಹೋದರು ನಮ್ಮ ಮನೆಯವರು. ನಾವು, ನನ್ನ ಮಗಳು, ನಮ್ಮ ಅಜ್ಜಿ ಎಲ್ಲ ಹಂಗೆ ಅಲ್ಲಿ ಪಕ್ಕದಲ್ಲಿ ತರಕಾರಿ ಎಲ್ಲ ಮಾರ್ತಿದ್ರಲ್ಲ, ಹಾಗೆ ನೋಡಿಕೊಂಡು ಅಲ್ಲೇ ನಡ್ಕೊಂಡು ಬಂದ್ವಿ. ಆಮೇಲೆ ನಿಂಬೆಹಣ್ಣು ತೊಗೋಬೇಕಾಗಿತ್ತು, ನಾನು ನಿಂಬೆಹಣ್ಣು ದೀಪ ಹಚ್ಚೋದಕ್ಕೆ ಎಲ್ಲ ತೊಗೊಂಡಿದ್ದೆ, ನಿಂಬೆಹಣ್ಣು ಇಲ್ಲಿ ಸಿಕ್ಕಿರಲಿಲ್ಲ. ಹಾಗೆ ಅಲ್ಲಿ ನಿಂಬೆಹಣ್ಣು ತೊಗೊಂಡು ಹಾಗೆ ನಡ್ಕೊಂಡು ಬರಬೇಕಾದ್ರೆ ಫುಲ್ಲು ರಶ್ ಇತ್ತು. ಮತ್ತು ಹಾಗೆ ತರಕಾರಿಗಳು ಏನೇನೋ ಎಲ್ಲ ಇಟ್ಟಿದ್ರು ಹಾಗೆ. ಆಮೇಲೆ ರೆಡಿನೂ ಮಾಡಿಟ್ಟಿದ್ದಾರೆ ದೀಪಗಳು, ಆದರೆ ನಾವು ನನ್ನ ಮನೇಲೇ ರೆಡಿ ಮಾಡೋದು. ನಿಂಬೆಹಣ್ಣು ಮಾತ್ರ ತೊಗೊಂಡೆ, ಬತ್ತಿ ಎಲ್ಲ ತೊಗೊಬಂದೆ ಹೋಗಿದ್ದೆ. ಅಕ್ಕಿ ತವಿಂದ ನೋಡಿ, ಪ್ಲೇಟ್ ತವಿಂದ ಎಲ್ಲ ತೊಗೊಂಡೋಗಿದ್ದೆ, ಹೂವು ಎಲ್ಲನೂ. ಹೋಗಿ ನಾನು ಅಲ್ಲೊಂದು ಕುತ್ಕೊಂಡ್ಬಿಟ್ಟು ನಾನು ನಿಂಬೆಹಣ್ಣೆಲ್ಲನೂ ಕಟ್ ಮಾಡಿಕೊಟ್ಟೆ. ಆಮೇಲೆ ತಟ್ಟೆಗೆ ಫಸ್ಟ್ ಅಕ್ಕಿ ಹಾಕ್ಕೊಂಬಿಟ್ಟು ಅದ್ರ ಮೇಲೆ ನಿಂಬೆಹಣ್ಣು ದೀಪ ಹಚ್ಚೋಣ ಅಂತ ನಾನು ಯಾವಾಗಲೂ ಅಕ್ಕಿ ಹಾಕ್ಬಿಟ್ಟೆ, ಅದ್ರ ಮೇಲೆ ನಿಂಬೆಹಣ್ಣು ದೀಪ ಇಟ್ಬಿಟ್ಟೆ ಹಚ್ಚೋದು. ನಿಂಬೆಹಣ್ಣು ದೀಪ ಆಗಲಿ ಬೆಲ್ಲದ ದೀಪ ಆಗಲಿ ಒಟ್ಟಲ್ಲಿ ಕೆಳಗಡೆ ಅಕ್ಕಿ ಇಟ್ಬಿಟ್ಟು ಹಚ್ಚೋದು. ಆಮೇಲೆ ಅದಕ್ಕೆ ನಿಂಬೆಹಣ್ಣೆಲ್ಲ ಕಟ್ ಮಾಡಿಕೊಟ್ಟೆ. ನಮ್ಮ ಅಜ್ಜಿ ಅದನ್ನು ಹಿಂಡಿ ಹಿಂಡಿ ರಸ ತೆಗೆದ್ಬಿಟ್ಟು ಕೊಟ್ಟರು. ಅದು ನಂಗೆ ಉಲ್ಟಾ ಮಾಡಿ ದೀಪ ರೆಡಿ ಮಾಡಿಕೊಂಡು ಆಮೇಲೆ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಬತ್ತಿ ಇಟ್ಟು ಬತ್ತಿಗೆ ಎಣ್ಣೆ ಹಾಕಿ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಎಲ್ಲ ರೆಡಿ ಮಾಡ್ಕೊಂಡು ನೋಡಿದ್ರೆ ಫಸ್ಟ್ ಹೋದ ತಕ್ಷಣ ನೋಡಿದ್ರೆ ತುಂಬ ಜನ ಇದ್ದರು. ನಾವು ಬೆಳಗ್ಗೆನೇ ಬಂದಿದ್ರು ಇಷ್ಟೊಂದು ಜನ ಇರ್ತಿದ್ರು ಅಂದ್ಕೊಂಡ್ಬಿಟ್ಟು ಅಷ್ಟೊಂದು ಜನ ನೋಡಿಬಿಟ್ಟು ಆಮೇಲೆ ಇನ್ನೇನು ಮಾಡೋದು, ಬಂದಿದ್ದೀವಲ್ಲವ. ಆಮೇಲೆ ಧರ್ಮ ದರ್ಶನ ರಶ್ ಇತ್ತು. ಆಮೇಲೆ 50 ರೂಪಾಯಿ ಟಿಕೆಟು ಇತ್ತು. ನಾವು ಟಿಕೆಟ್ಗೇನು ಹೋಗಲಿಲ್ಲ, ಮಾಮೂಲಿ ದರ್ಶನದಲ್ಲೇ ಹೋದ್ವಿ. ಅಂದರೆ ಎಲ್ಲೂ ಸ್ಟಕ್ ಆಗ್ತಿರ್ಲಿಲ್ಲ, ಮೂವ್ ಆಗ್ತಾಯಿತ್ತು ಜನ. ಎಷ್ಟು ಜನ ಬಂದ್ರೂ ಹಂಗಂಗೆ ಮೂವ್ ಆಗ್ತಾಯಿದ್ರು. ಏನು ಜನ ಅಲ್ಲಲ್ಲೇ ನಿಂತ್ಕೊಳ್ಳೋದು ಆ ಥರ ಇಲ್ಲ, ಜನ ಬರ್ತಾಯಿದ್ರು, ಹಂಗೆ ಮೂವ್ ಆಗಿ ಆಗಿ ಕಳಿಸ್ತಾಯಿದ್ರು. ಎಲ್ಲೂ ಸ್ಟಕ್ ಆಗೋಕೆ ಬಿಡ್ತಿರ್ಲಿಲ್ಲ. ಅಲ್ಲಲ್ಲಲ್ಲೇ ಪೊಲೀಸ್ನವರೆಲ್ಲರೂ ನಿಲ್ಲಿಸಿರೋದ್ರಿಂದ ಎಲ್ಲರೂ ಅಲ್ಲಲ್ಲೇ ಮುಂದೆ ಮೂವ್ ಮಾಡ್ತಾಯಿದ್ರು. ನೋಡಿ, ಈ ಥರ ನಮ್ಮ ಮಗಳು ಹೂವಿನ ಅಲಂಕಾರ ಮಾಡಿದ್ಲು ದೀಪಕ್ಕೆಲ್ಲ ನೀಟಾಗಿ. ನೋಡಿ, ಈ ಥರ ಅಲಂಕಾರ ಮಾಡಿಕೊಂಡು ನಾವು ದೀಪ ಹಚ್ಕೊಳ್ಳಿಲ್ಲ, ಒಳಗಡೆ ಹಚ್ಚೋಣ, ಆಮೇಲೆ ಅದು ಕ್ಯೂವಲ್ಲಿ ಹೋಗ್ಬೇಕಲ್ವ, ಲೇಟ್ ಆಗುತ್ತೆ ಅಂದ್ಬಿಟ್ಟು ಈ ಥರ ರೆಡಿ ಮಾಡ್ಕೊಂಡ್ವಿ ಅಷ್ಟೇ. ಈಗ ರೆಡಿ ಮಾಡ್ಕೊಂಡು ಕ್ಯೂವಲ್ಲಿ ಹೋಗ್ತಾ ಇದ್ದರೆ ಕ್ಯೂ ಅಂತೂ ಸುಮಾರು ಕ್ಯೂ ಇತ್ತು. ಒಂದು ಅರ್ಧ ಮುಕ್ಕಾಲು ಗಂಟೆನೇ, 1 ಅವರೇ ಆಯಿತು ಅಂದ್ಕೊಳ್ಳಿ. ನಾವು ಕ್ಯೂ ಎಲ್ಲ ಮುಗಿಸ್ಕೊಂಡು ಒಳಗಡೆ ಹೋಗೋಷ್ಟರಲ್ಲಿ ಹೆಚ್ಚು ಕಮ್ಮಿ 1 ಅವರ್ ಹತ್ರನೇ ಆಯಿತು. ಹೋದ್ವಿ. ಹೋಗ್ಬಿಟ್ಟು ಅಲ್ಲಿ ಒಳಗಡೆ ಹೋಗಿ ದೀಪ ಹಚ್ಕೊಂಡ್ವಿ. ಅದು ನಮಗೆ ಬೆಂಕಿ ಪಟ್ಟಣನೂ ತಗೊಂಡು ಹೋಗಿರಲಿಲ್ಲ. ಅಲ್ಲೇ ಯಾವುದೋ ಒಂದು ಕಡ್ಡಿ ತಗೊಂಡು ಏನೋ ಮಾಡಿಕೊಂಡು ದೀಪ ಹಚ್ಕೊಂಡು ಆಮೇಲೆ ಒಳಗಡೆ ವೀಡಿಯೋ ಮಾಡೋಂಗಿಲ್ಲ ಫ್ರೆಂಡ್ಸ್ ಈ ಟೈಮಲ್ಲಿ. ಬೇರೆ ಟೈಮಲ್ಲಿ ಬಿಡ್ತಾರೆ, ಆದರೆ ಈ ಟೈಮಲ್ಲೆಲ್ಲ ಒಳಗಡೆ ವೀಡಿಯೋ ಮಾಡೋಕ್ಕೆ ಬಿಡಲ್ಲ. ನೋಡಿ, ಈಚೆ ಮಾತ್ರ ನಮ್ಮ ಹುಡುಗಿ ಸ್ವಲ್ಪ ವೀಡಿಯೋ ಮಾಡ್ಕೊಂಡ್ಳು. ಆಮೇಲೆ ಒಳಗಡೆ ಹೋದ್ವಿ, ಚೆನ್ನಾಗಿ ದರ್ಶನ ಆಯಿತು. ಚೆನ್ನಾಗಿ ಅಲಂಕಾರ ಮಾಡಿದರು, ನೋಡೋಕ್ಕೆ ಒಂದು ತುಂಬ ಚೆನ್ನಾಗಿತ್ತು. ಏನೋ ಒಂಥರ ತುಂಬ ಖುಷಿ ಆಯಿತು.
ಈ ಟೈಮಲ್ಲಿ ಹೋಗಿರೋದು ಅಮಾವಾಸ್ಯೆ ದಿನ, ಆದರೂ ಇಷ್ಟೊಂದು ಜನ ಇದ್ರೂ ಹೋಗಿ ದರ್ಶನ ಮಾಡಬೇಕು ಅಂತ ಬೆಳಗ್ಗೆನೇ ಹೋಗೋಣ ಅಂದ್ಕೊಂಡ್ವಿ. ಆದರೆ ಬೆಳಗ್ಗೆ ಕೆಲಸ ಇರುತ್ತಲ್ಲ, ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸಾಯಂಕಾಲ ಹೋಗೋಣ ಅಂದ್ಬಿಟ್ಟು ಹೋಗಿದ್ದು. ಚೆನ್ನಾಗಿ ದರ್ಶನ ಆಯಿತು ಫ್ರೆಂಡ್ಸ್. ಅಲ್ಲೆಲ್ಲ ಮುಗಿಸ್ಕೊಂಡು ಆಮೇಲೆ ಈಚೆಗೆ ಬಂದ್ವಿ. ಅಲ್ಲಿ ಈಚೆ ಬಂದಮೇಲೆ ನೋಡಿದ್ರೆ ಶಾಕಂಬರಿ ದೇವಸ್ಥಾನ ಅಲ್ಲೂ ತುಂಬ ಜನ ಕ್ಯೂವಿತ್ತು. ಆಮೇಲೆ ನಾನು ಆರತಿ ಬೆಳಗಬೇಕಲ್ವ, ನಿಂಬೆಹಣ್ಣು ದೀಪನ, ಬಿಸಿ ತಟ್ಟೆ, ಅದು ತಟ್ಟೆ ಇಟ್ಕೊಂಡಿರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಅಲ್ಲಿಗೆ ಹೋದೆ. ನಮ್ಮ ಮನೇಲೆಲ್ಲ ಹಿಂದೆ ಬರ್ತಾಯಿದ್ರು. ನಾನು ಹೋಗ್ಬಿಟ್ಟಿದ್ದೆ ಫಸ್ಟ್ಗೆ. ಅಲ್ಲಿ ಹೋಗಿ ಮುಂದೆನೇ ಅದು ಕ್ಯೂವಲ್ಲಿ ಹೋದರೆ ಲೇಟಾಗುತ್ತೆ ಅಂದ್ಬಿಟ್ಟು ನಾನು ಡೈರೆಕ್ಟಾಗಿ ಹೋಗ್ಬಿಟ್ಟು ಅಲ್ಲೇ ಆರತಿ ಬೆಳಗ್ಬಿಟ್ಟಿದ್ದೆ, ದೀಪ ಇಟ್ಬಿಡೋಣ, ಆಮೇಲೆ ಕ್ಯೂವಲ್ಲಿ ದರ್ಶನಕ್ಕೆ ಹೋಗೋಣ ಅಂದ್ಬಿಟ್ಟಿದ್ದೆ. ನಾನು ಹೋದೆ. ಹೋಗ್ಬಿಟ್ಟು ಅಲ್ಲಿ ಹೋಗಿ ಆರತಿ ಬೆಳಗ್ದೆ. ಇದು ಶಾಕಂಬರಿ ಅಮ್ಮನವರು, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಮ್ಮನವ್ರಿಗೆ. ನೋಡೋಕ್ಕೆ ಎರಡು ಕಣ್ಣು ಸಾಲದು, ತುಂಬ ಚೆನ್ನಾಗಿತ್ತು. ಅಲ್ಲಿ ಬೆಳಗ್ದೆ. ಈ ಕಡೆ ಆಂಜನೇಯ ಸ್ವಾಮಿಗೂ ಬೆಳಗ್ದೆ, ಬೆಳಗ್ಬಿಟ್ಟಿದ್ದೆ. ಅದನ್ನೆಲ್ಲ ಇವಾಗ ಮಾಮೂಲಿ ಇದ್ರ ತಟ್ಟೆಲ್ಲ ಪ್ಲಾಸ್ಟಿಕ್ ಆಗಲಿ ಇನ್ನೊಂದು ತಟ್ಟೆಗಳು ಬರುತ್ತಲ್ಲ, ಅದೆಲ್ಲ ಮಾಡೋಂಗಿಲ್ಲ. ಒಂದ್ಸಲ ಹತ್ಕೊಂಡ್ಬಿಟ್ಟಿತ್ತಂತೆ ಅದೆಲ್ಲ. ಹಂಗಾಗಿ ತಟ್ಟೆಗಳೇ ಹಚ್ಚಂಗಿಲ್ಲ, ಬರೀ ದೀಪ ಹಚ್ಬಿಟ್ಟು ದೀಪಗಳನ್ನ ಇಡಬೇಕು, ತಟ್ಟೆಗಳು ಇಡೋಂಗಿಲ್ಲ ಅಂತೀರ. ಹಂಗೂ ಎಲ್ಲ ಒಬ್ಬೊಬ್ಬರು ತಗೊಬಂದು ತಗೊಬಂದು ಹಾಕಿದ್ದಾರೆ ಅಂತ ನೋಡಿ. ಎಲ್ಲ ದೀಪ ಹಚ್ಚಿದ್ದಾರೆ ನೋಡಿ. ನಾನು ಹಚ್ಬಿಟ್ಟು ದೀಪನೆಲ್ಲ ಇಟ್ಬಿಟ್ಟು ಅಲ್ಲಿ ಅಕ್ಕಿನೆಲ್ಲ ಒಂದು ಕಡೆ ಸೈಡ್ಗೆ ಹಾಕ್ಬಿಟ್ಟು ರೆಡಿ ಪೂಜೆ ಎಲ್ಲ ಮಾಡಾಯಿತು, ಬಂದೆ. ಅದೇ ಶಾಕಂಬರಿ ಕ್ಯೂವಲ್ಲಿ ನಿಂತ್ಕೊಂಡ್ವಿ. ಅಲ್ಲಿಂದ ದರ್ಶನ ಮುಗಿಸ್ಕೊಂಡು ಈಚೆ ಬರ್ತಾಯಿದ್ವಿ. ಅಲ್ಲೂ ಚೆನ್ನಾಗಾಯಿತು ನೋಡಿ. ಇದು ಶಾಕಂಬರಿ ಅಮ್ಮನವರು. ಆದರೆ ಹತ್ರದಿಂದ ತೆಗಿಯೋಕ್ಕಾಗಲಿಲ್ಲ, ಹಾಗೆ ಸುಮಾರಾಗಿ ಝೂಮ್ ಮಾಡಿ ತೆಗ್ದಿದ್ದಾಳೆ ನಮ್ಮ ಹುಡುಗಿ, ನಮ್ಮ ಮಗಳು. ಆಮೇಲೆ ಆಂಜನೇಯ ಸ್ವಾಮಿ ಕಡೆದು. ಆಮೇಲೆ ಬರ್ತಿದ್ದಂಗೆ ಯಾರೋ ಪ್ರಸಾದ ಕೊಟ್ಟರು, ಮೊಸರನ್ನನ ತಿನ್ಕೊಂಡಿದ್ದೆ. ಹೋಗೋಣ ಪ್ರಸಾದ, ಅಮ್ಮನವ್ರ ಪ್ರಸಾದ ಸಿಗುತ್ತೆ ಅಂತ ಹೋದ್ವಿ. ಅಲ್ಲ ಪ್ರಸಾದನೇ ಖಾಲಿ. ಅದು ನಮಗೆ ಲಾಸ್ಟಲ್ಲಿ ಒಂದೇ ಒಂದು ಸ್ವಲ್ಪ ಅದೇ ಪಾಯಸ ಲಾಸ್ಟಲ್ಲಿ ಪೊಂಗಲ್ಲು, ಸಿಹಿ ಪೊಂಗಲ್ ಬಂದು ಸ್ವಲ್ಪನೇ ಸ್ವಲ್ಪ ಸಿಕ್ತು, ಸಿಗಲೇ ಇಲ್ಲ. ಆಮೇಲೆ ಅದನ್ನೇ ಸ್ವಲ್ಪ ನಮ್ಮ ಹುಡುಗಿಗೆ ಒಂದು ಸ್ವಲ್ಪ, ನಾನು ಸ್ವಲ್ಪ ತಗೊಂಡು, ನಮ್ಮ ಅಜ್ಜಿಗೆ ಒಂದು ಸ್ವಲ್ಪ ಸಿಕ್ಕಿತ್ತು, ಅವರು ನಮ್ಮ ಮನೆಯವ್ರು ಕೊಟ್ಟರು. ತಿನ್ಕೊಂಡಿದ್ದೆ ಬರ್ತಾಯಿದ್ವಿ ಫ್ರೆಂಡ್ಸ್. ಬರಬೇಕಾದ್ರೆ ದರ್ಶನ್ ಅವ್ರ ಹೆಂಡ್ತಿ ವಿಜಯಲಕ್ಷ್ಮಿ ಅವರು ಹೋಗ್ತಾಯಿದ್ರು. ನೋಡಿ ಏನೋ ಒಂಥರ ಖುಷಿ ಆಯಿತು ಫ್ರೆಂಡ್ಸ್. ಆದರೂ ದೇವಸ್ಥಾನಕ್ಕೆ ಬಂದು ಎಷ್ಟು ಬೇಡ್ಕೊತಾ ಇದ್ದಾರೆ ಅಂತ ಒಂದು ಫೀಲ್ ಆಯಿತು. Thank you for watching friends.